ತುಂಬ ಪ್ರಮುಖವಾದ ಯುದ್ಧಗಳಲ್ಲಿ ಒಂದು ಬ್ಯಾಟಲ್ ಆಫ್ ಬ್ರಿಡ್ಜ್ ಅಂತ ಒಂದು ಬರುತ್ತೆ. ಬ್ಯಾಟಲ್ ಆಫ್ ಬ್ರಿಡ್ಜ್ ಏನು ಬ್ರಿಡ್ಜ್ ಅಂದರೆ ಅಲ್ಲಿ ಯುಫ್ರೇಟಿಸ್ ಅಂತ ಒಂದು ನದಿ ಇದೆ. ಯುಫ್ರೇಟಿಸ್ ಅಂತ ನದಿ, ಆ ನದಿಗೆ ಅಡ್ಡಲಾಗಿ ಕಟ್ಟಿರುವ ಸೇತುವೆ ಹತ್ರ ಒಂದು ಯುದ್ಧ ನಡೆದಿದೆ. ಆ ಯುದ್ಧವನ್ನು ಬ್ಯಾಟಲ್ ಆಫ್ ಬ್ರಿಡ್ಜ್ ಅಂತ ಕರೀತಾರೆ. ಅದು 634ರಲ್ಲಿ ನಡೆದಿರುವಂಥ ಒಂದು ಯುದ್ಧ. ಆ ಯುದ್ಧದ ವೈಶಿಷ್ಟ್ಯತೆ ಏನು ಅಂದರೆ, ಹಿಂದೆ ಸಾಕಷ್ಟು ಯುದ್ಧಗಳನ್ನು ಪರ್ಷಿಯನ್ ಸೋತಿದ್ರು ಆ ಯುದ್ಧದಲ್ಲಿ ಪ್ರಪ್ರಥಮ ಬಾರಿಗೆ ರಶುದ್ದೀನರ ವಿರುದ್ಧ, ಅಂದರೆ ಖಲೀಫರ ವಿರುದ್ಧ ಒಂದು ಯುದ್ಧ ಗೆಲ್ತಾನೆ. ಆ ಯುದ್ಧ ಗೆಲ್ಲೋದಕ್ಕೆ ಕಾರಣ ಏನು ಅಂದರೆ ಅವ್ರ ಹತ್ರ ಇದ್ದಂಥ ಗಜಪಡೆ ಅಂತೆ. ಸ್ವಾಭಾವಿಕವಾಗಿ ಇರಾನ್ ದೇಶದಲ್ಲಿ ಆನೆಗಳೇ ಸಿಗಲ್ಲ. ಆ ಜಾಗಕ್ಕೆ ಆನೆಗಳು ಹೋಗಿದ್ರ ಬಗ್ಗೆ ನಾವು ಈಗಾಗಲೇ ನೋಡ್ದಂಗೆ ಪುಲಕೇಶಿ ಕೊಟ್ಟಂಥ ಗಿಫ್ಟ್ನಲ್ಲಿ ಆನೆ ಕೂಡ ಕೊಟ್ಟು ಕಳಿಸಿರ್ತಾನೆ. ಅರ್ಥ ಆಗ್ತಿದ್ಯಾ ಅವನ ಒಂದು ರಾಜಕೀಯ ಮತ್ಸದ್ದಿತನ ಅಥವಾ ಒಂದು ಯೋಜನೆಗಳು ಯಾವ ರೀತಿ ಇತ್ತು ಅಂತ. ಮೊದಲೇ ಆನೆಗಳನ್ನ ಕಳಿಸಿರೋದು, ಮುಂದೆ ಅದು ರಾಜಕೀಯ ಒಂದು ಸಂಬಂಧವಾಗಿ ತಿರುಗಿ ನಮ್ಮ ಗಜಪಡೆಗಳು ಬ್ಯಾಟಲ್ ಆಫ್ ಬ್ರಿಡ್ಜ್ನಲ್ಲಿ ಭಾಗವಹಿಸಿ ಈ ಒಂದು ಪರ್ಷಿಯನ್ಗೆ ಗೆಲುವನ್ನು ದಾಖಲೆ ಮಾಡಿಕೊಡ್ತಾರೆ ನಮ್ಮ chalukya ರ ಸೈನ್ಯ, ನಮ್ಮ karnatabala ಅನ್ನೋದು ಸೈನ್ಯ. ಸೊ ಆ ಒಂದು ಇದರಲ್ಲಿ ಬಂದು ರಶುದ್ದೀನ್ ಅಥವಾ ಖಲೀಫರು ಬಂದು ಸೋತು ಸುಣ್ಣ ಆಗಿ ಮುಂದೆ ಬಂದು 636ರ ಸುಮಾರಿಗೆ ಆ ಒಂದು ಸಂದರ್ಭದಲ್ಲಿ ಏನು ಘಟನೆ ನಡೆಯುತ್ತೆ ಅಂದರೆ, ಪುಲಕೇಶಿ ಈಗಾಗಲೇ ಏನಂದರೆ ಈಗ ಗಲ್ಫ್ ಅಂದರೆ ಇವತ್ತಿನ ಬಹರೇನ್ ಅನ್ನೋ ಒಂದು ದೇಶ ಏನಿದೆ, ಬಹರೇನ್ ಮತ್ತು ಕುವೈತ್ ಈ ಸ್ಥಳವನ್ನು ಬಂದು ಅಲ್ ಖಥಾ ಅಂತ ಕರೀತಾರೆ, ಅಲ್ ಖಥಾ ಅಂದ್ಬಿಟ್ಟು. ಆ ಒಂದು ಸ್ಥಳದಲ್ಲಿ ಪುಲಕೇಶಿಯ ಒಂದು ನೌಕಾ ನೆಲೆ ಕೂಡ ಇತ್ತಂತೆ. ಅಂದರೆ 3000 ಕಿಲೋಮೀಟರ್ ದೂರದಿಂದ ಬಂದು ಹೋಗಿ ಪ್ರತಿ ಸಲ ಯುದ್ಧ ಮಾಡೋಕ್ಕಾಗಲ್ವಲ್ಲ ಆ ಒಂದು ಇರಾಕ್ ಭಾಗದ ಮೇಲೆ. ಹಾಗಾಗಿ ಒಂದು ನೌಕಾ ನೆಲೆಯನ್ನು ಇಲ್ಲೇ ಉಳಿಸಿದ್ನಂತೆ. ಇಲ್ಲಿ ಉಳಿಸಿ ಇಲ್ಲಿಂದ ಹತ್ರ ಆಗತ್ತಲ್ಲ ಹೋಗೋದಕ್ಕೆ ಅಂತ. ಸೊ ಈ ಭಾಗದಿಂದ ಆಪ್ರೇಟ್ ಮಾಡ್ತಿದ್ರಂತೆ, ಆ ಒಂದು ಭಾಗದ ಯುದ್ಧವನ್ನು ನಿಯಂತ್ರಣ ಮಾಡ್ತಿದ್ರಂತೆ. ಸೊ ಹಾಗಾಗಿ ಬಂದು ಈ ಒಂದು ಸ್ಥಳ ಇತ್ತಲ್ಲ, ಈ ಸ್ಥಳದಲ್ಲಿ ಇವತ್ತಿಗೆ ನಾವು ಓಮನ್ ದೇಶ ನೋಡ್ಬೋದು. ಈ ಓಮನ್ ದೇಶ ಮತ್ತು ಪರ್ಷಿಯನ್ ದೇಶ ಮತ್ತು ನಮ್ಮ ಅಲ್ ಹಿಂದನ ರಾಜ ಪುಲಕೇಶಿ, ಈ ಮೂರು ಜನ ಬಂದು ಜಂಟಿ ಸಹಯೋಗ ಅಥವಾ ಅಲಯನ್ಸ್ ಫಾರ್ಮ್ ಆಗಿದ್ರ ಬಗ್ಗೆ ಕೂಡ ಇದೇ ಬಂದು ಎರಡನೇ ಖಲೀಫ ದಾಖಲೆ ಮಾಡ್ತಾನೆ. ಅಲ್ ಹಿಂದ್ ಅಂದರೆ ಈ ಒಂದು ಮೂರು ಜನರು ಸೇರಿ ನಮ್ಮ ವಿರುದ್ಧವಾಗಿ ಯುದ್ಧ ಮಾಡೋದಕ್ಕೆ ಅಂತ ಒಂದು ಅಲಯನ್ಸ್ನ ಫಾರ್ಮ್ ಮಾಡಿದ್ದಾರೆ ಅಂತ ಕೂಡ ಇಲ್ಲೇ ದಾಖಲೆ ಆಗಿದೆ. ಇಡೀ ಪ್ರಪಂಚದಲ್ಲಿ ನಡೆದ ಮೊಟ್ಟ ಮೊದಲ ವಿಶ್ವ ಯುದ್ಧ ಇದು. ಯೋಚನೆ ಮಾಡಿ, ಯಾಕೆಂದರೆ ಪರ್ಷಿಯಾ ದೇಶದ ಇವತ್ತಿನ ದೇಶಗಳು ತೊಗೊಂಡ್ರೆ ಇವತ್ತು ಇರಾನು, ಇರಾಕು, ಸಿರಿಯಾ, ಟರ್ಕಿ ಇಂಥ ದೇಶಗಳು ಇವತ್ತಿಗೆ ದೇಶಗಳಾಗಿರ್ಬೋದು. ಆ ದೇಶಗಳ ಭಾಗಗಳು ಮತ್ತು ಈ ಕಡೆ ಬಂದರೆ ಮಿಡಲ್ ಈಸ್ಟದು ಸಾಕಷ್ಟು ಭಾಗಗಳು, ಈ ಕಡೆ ಭಾರತದ್ದು, ಈ ಎಲ್ಲ ಭಾಗಗಳನ್ನು ಯುದ್ಧದಲ್ಲಿ ಆ ಸಂದರ್ಭದಲ್ಲಿ ಜೋಡಿಸ್ಕೊಂಡಿದೆ ಒಂದಕ್ಕೊಂದು.
ಜೋಡಿಸ್ಕೊಂಡಿದೆ.
ಅಂಥ ಒಂದು ಘಟನೆ ಅಥವಾ ಒಂದು ಪ್ರಪಂಚದಲ್ಲಿ ನಡೆದು ಹೋದಂತಹ ಬಹುಶಃ ಮೊಟ್ಟ ಮೊದಲ ಮಹಾಯುದ್ಧದ ಸಂದರ್ಭದಲ್ಲಿ ಆ ಯುದ್ಧವನ್ನು ನಿಯಂತ್ರಣ ನಮ್ಮ ಪುಲಕೇಶಿ ಮಾಡ್ತಿದ್ದ. ಅದು ನಮ್ಮ ಕನ್ನಡಿಗರ ಹೆಗ್ಗಳಿಕೆ ಆಗಬೇಕು.